ಆರೋಪ ಮಾಡ್ತಾ ಇದ್ದಾರೆ, ಅಬಕಾರಿ ಇಲಾಖೆಯಲ್ಲಿ 1000 ಕೋಟಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ಡೆಲ್ಲಿಯಲ್ಲಿ ಏನು ಸ್ಕ್ಯಾಮ್ ಆಗಿತ್ತು ಅದಕ್ಕಿಂತ ದೊಡ್ಡ ಸ್ಕ್ಯಾಮ್ ಆಗಿದೆ.
BJPಯವರು ಯಾವಾಗಲೂ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾರೆ, ಯಾಕಂದರೆ ಅವರೇ ಭ್ರಷ್ಟಾಚಾರಿಗಳು ಅಂತ ಹೇಳ್ತೀನಿ. ಈಗಲೇ ತನಿಖೆಗೆ ಒಳಪಡಿಸ್ತಾ ಇದ್ದಂತಕ್ಕಂಥ ವಿಚಾರಗಳನ್ನ HK Patil ಅವರಲ್ಲಿ ಕ್ಯಾಬಿನೆಟಲ್ಲೂ ಚರ್ಚೆ ಆಗ್ತದೆ. 40% ಕಮಿಷನ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇರ್ತಕ್ಕಂಥದ್ದು ಜಗತ್ ಜಾಹೀರಾಗಿರ್ತಕ್ಕಂಥದ್ದು. ಇಡೀ ಕರ್ನಾಟಕ ರಾಜ್ಯದ ಅಡ್ಮಿನಿಸ್ಟ್ರೇಷನ್ಗೆ ಅಧೋಗತಿ ತಗೊಂಡಿದ್ದಾರೆ ಯಾರು ಇದ್ದರೆ ಅದು BJP ಸರ್ಕಾರದವರು ಅಂತ ನಾವು ಮರಿಬಾರ್ದು. ಜನ ಯಾಕೆ ತಿರಸ್ಕಾರ ಮಾಡಿದ್ರು ಅವ್ರಿಗೆ? ಯಾವ ಕಾರಣಕ್ಕೆ ತಿರಸ್ಕಾರ ಮಾಡಿದ್ರು? ಅವರು ಭ್ರಷ್ಟಾಚಾರಿಗಳು, 40% ಕಮಿಷನ್ ಮಾಡ್ತಾ ಇದ್ದ ನಾವು ಆರೋಪವನ್ನು ಜನಗಳ ಮುಂದೆ ತಗೊಂಡೋಗಿದ್ದು ನಿಜ. ಜನಗಳ ಮನ್ನಣೆ ಕೊಟ್ಟರು, ಅವರ ಮನೆಗೆ ಕಳಿಸೋಕೆ ಕೆಲಸ ಮಾಡಿರ್ಬೇಕು. ಅವ್ರಿಗೇನು ನೈತಿಕತೆ ಮಾತಾಡಲಿಕ್ಕೆ? ಮೊದಲು ಅವರು ಅವರ ಮನೆನ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಕೇಳಿ. ಅವ್ರ ಮನೆಯಲ್ಲಿ ವಿಚಾರಗಳು ಬಹಳ ಕೆಟ್ಟದಿದೆ, ಎಲ್ಲವೂ ಡಿವೈಡೆಡ್ ಹೌಸ್ ಆಗಿದೆ, ಒಡೆದ ಮನೆ ಆಗಿದೆ BJP. ಅವ್ರು ನಡೀತಾ ಇರ್ತಕ್ಕಂಥ ಯಾರನ್ನ ಎಕ್ಸ್ಪೆಲ್ ಮಾಡ್ತಾ ಇದ್ದಾರೆ, ಇನ್ನು ಮುಂದಕ್ಕೆ ಯಾರನ್ನ ಎಕ್ಸ್ಪೆಲ್ ಮಾಡ್ತಾರೆ ಅಂತಕ್ಕಂಥ ವಿಚಾರಗಳ ಬಗ್ಗೆ ಅವ್ರು ಚಿಂತನೆ ಮಾಡ್ಲಿಕ್ಕೆ ಕೇಳಿ. BJPಯಲ್ಲಿ ಎಲ್ಲವೂ ಸರಿ ಇಲ್ಲ, ಭ್ರಷ್ಟಾಚಾರಿಗಳಂತ ಯಾರಾದರೂ ಇದ್ದರೆ ಈ ದೇಶದಲ್ಲಿ ಅದು BJPಯವರನ್ನೇ ಮಾತ್ರ ಹೇಳ್ಬೇಕು.
ಅಲ್ಲ, ಅಬಕಾರಿ ಸಚಿವ RB Timmapur ಅವರ ಪುತ್ರ ವಿನಯ್ ತಿಮ್ಮಾಪುರ ಅವರು ಸೇರಿ ಕೆಲ ಅಧಿಕಾರಿಗಳೆಲ್ಲ ಸೇರಿ ಅಬಕಾರಿ ಇಲಾಖೆಯಲ್ಲಿ 1000 ಕೋಟಿಗೂ ಹೆಚ್ಚು ಅವ್ಯವಹಾರ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಆ ರೀತಿ ಯಾರ ಹತ್ರ ದಾಖಲೆಗಳಿದ್ರೆ ಸೂಕ್ತವಾದ ದಾಖಲೆ ತಗೊಂಡು ಸೂಕ್ತ ಅದಕ್ಕೆ ಒಂದು ನಿಮಿಷ, ಆ ಅಬಕಾರಿ ಮಂತ್ರಿಯ ಮಗ ಇಂಟರ್ಫಿಯರ್ ಆಗಿ ಅಡ್ಮಿನಿಸ್ಟ್ರೇಷನ್ ಇಂಟರ್ಫಿಯರ್ ಆಗಿದೆ, ಅದು ತಪ್ಪಾಗಿರ್ತದೆ.
ಬಿಜೆಪಿ ದಾಖಲೆ ಬಿಡುಗಡೆ ಮಾಡಿದ್ದಾರೆ.
ಅದಕ್ಕೆ ಹೋಗಿ ದಾಖಲೆಗಳ ಸಮೇತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೇಳಿ, ಮುಖ್ಯಮಂತ್ರಿಗಳ ಗಮನಕ್ಕೂ ಗೃಹ ಸಚಿವರ ಗಮನಕ್ಕೂ ತರಲಿಕ್ಕೆ ಕೇಳಿ, ದಾಖಲೆ ಸಮೇತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೇಳಿ, ನಾವು ಕ್ರಮ ಕೈಗೊಳ್ಳಲಿಕ್ಕೆ ರೆಡಿ ಇದ್ದೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ.
ಸರ್, ಈಗ ಜನಾಕ್ರೋಶ ಯಾತ್ರೆ ಮಾಡ್ತಾರೆ.
ಈಗ ನಾಲ್ಕು ದಶಕಗಳಿಂದ ನೀವು ಕಾಂಗ್ರೆಸ್ ನಲ್ಲಿದ್ದೀರಿ.
ಹಾಂ,
ಮೊನ್ನೆ ನಿನ್ನೆ ಬಂದವ್ರನ್ನೆಲ್ಲ OBC ಅಧ್ಯಕ್ಷ ಮಾಡಕ್ಕೆ ಹೊಂಟಿದ್ದಾರೆ. ಮೊನ್ನೆ ನೀವು ನಿಮ್ದೇನಂತ ಹೊರಗಿಟ್ಟು ಸಮಾವೇಶ ಮಾಡ್ತಿದ್ದಾರೆ ಮತ್ತೊಂದ್ ಕಡೆ.
ನಿಮ್ಮನ್ನು ಹೊರಗಿಟ್ಟು ಯಾವ್ದೋ ಸಮಾವೇಶ ಮಾಡ್ತಿದ್ದಾರೆ ಸರ್, ಅದು ಬೆಳಗಾವಿಯಲ್ಲಿ.
ಒಂದು ನಿಮಿಷ ಹೇಳ್ತೀನಿ ಹೇಳಿ. ಕಾಂಗ್ರೆಸ್ ಪಕ್ಷದ ಸಣ್ಣ ಆರ್ಡಿನರಿ ಬೂತ್ ಮೆಂಬರಿಂದ ಬೆಳೆದು ಬಂದಂಥ ಕಾರ್ಯಕರ್ತ ನಾನು. ಅದು ನನ್ನ ಮನೆ, ನನ್ನ ಮನೆಯಲ್ಲಿ ಯಾರು ನನ್ನ ಬದಿಗಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಹಕ್ಕನ್ನ ಒಂದು ನಿಮಿಷ ಮೊದಲು ಮಾತಾಡಿದ್ರಿ ನೀವು OBC ಬಗ್ಗೆ ಮಾತಾಡಿದ್ರಿ.
ಸರ್,
OBC ಬಗ್ಗೆ ನನ್ನನ್ನೇ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಮತ್ತು ಸಿದ್ದರಾಮಯ್ಯ ಅವರು ಮೊದಲು ಪ್ರಯತ್ನ ಪಟ್ಟಿದ್ದರು. ಯಾವಾಗ ನನಗೆ ಅದು MLC ಪದವಿಯನ್ನು ಕೊಟ್ಟ ಸಂದರ್ಭದಲ್ಲಿ ನಾನೇ ಅಧ್ಯಕ್ಷರಿಗೆ ಹೇಳಿದ್ದೆ, ನನಗೊಂದು ಪದವಿ ಸಿಕ್ಸಂದ್ರೆ ಇನ್ನೊಬ್ಬ ಅವನು ಇಷ್ಟವಂತ ಕಾರ್ಯಕರ್ತ ಮಾಡಿ ಅಂತ ಹೇಳಿದಾಗ ಮಧು ಬಂಗಾರಪ್ಪ ಅವ್ರಿಗೆ ಮಾಡಿದ್ರು. ಆಗ ಮಧು ಬಂಗಾರಪ್ಪ MLA ಆಗಿರಲಿಲ್ಲ. ಈಗ ಮಧು ಬಂಗಾರಪ್ಪ ಇರೋ ಸಂದರ್ಭದಲ್ಲಿ ಮಧು ಮಂತ್ರಿ ಆಗಿರೋದಕ್ಕೆ ಯಾರಿಗಾದ್ರೂ ಒಂದು ಪ್ರಭಾವಿ ಕೊಡಬೇಕು ಅಂತ ಮಾಡ್ಲಿಕ್ಕೆ ಹೊರಟಾಗ ಮಾಡ್ಲಿಕ್ಕೆ ಹೊರಟು ಒಬ್ಬ ವ್ಯಕ್ತಿಗೆ ಮಾಡಿದಾಗ ನಾನು ಕೂಡ ಆಕ್ಷೇಪ ವ್ಯಕ್ತಪಡಿಸಿ, ನನ್ನ ಜೊತೆಲಿರ್ತಕ್ಕಂಥ ಹಲವಾರು ಹಿಂದುಳಿದ ವರ್ಗದವರು ಕಾರ್ಯಕರ್ತರು ಮತ್ತು ನಮ್ಮ ಮುಖಂಡರು ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ನಿಜ. ಅದು ಪಕ್ಷದ ಆಂತರಿಕ ವಿಚಾರ ಆದರೂ ಕೂಡ ಪ್ರಾಮಾಣಿಕರಿಗೆ ಕೊಡಬೇಕು ಅಂತಕ್ಕಂಥ ಅಂದು ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಾಳೆ ಕೂಡ ಹೇಳ್ತೀನಿ.
ಅಲ್ಲ ಅಲ್ಲ ಅಲ್ಲ, ಈಗ ನಾಗರಾಜ್
ಆದರೆ ನಾನು ಆ ಪದವಿಗೆ ಆಕಾಂಕ್ಷಿ ಅಲ್ಲ.
ಅಲ್ಲ ಸರ್, ನಾಗರಾಜ್ ಯಾದವ್ ಅವರು ಕೇವಲ ವಿಪಕ್ಷಗಳನ್ನ ಕಟ್ಟಿ ಹಾಕುವಲ್ಲಿ, ಅವರಿಗೆ ಉತ್ತರ ಕೊಡುವಲ್ಲಿ ಅಷ್ಟೇ ಅವರನ್ನು ಬಳಕೆ ಮಾಡಲಾಗ್ತಾ ಇದೆಯಾ? ಅವ್ರಿಗೇನು ಉಳಿದಿದ್ದೇನು ಸ್ಥಾನಮಾನ ಕೊಡುವ ನಿಟ್ಟಿನಲ್ಲಿ?
ಸಚಿವ ಸ್ಥಾನ.
ನಾನೊಬ್ಬ ಸಣ್ಣ ಕಾರ್ಯಕರ್ತ. ನಮ್ಮನೆಯಲ್ಲಿ ನಮ್ಮ ಮಾವ ಆಗಲಿ, ನಮ್ಮ ಅಪ್ಪ ಆಗಲಿ, ನಮ್ಮ ಅಜ್ಜ ಆಗಲಿ ಯಾರೂ ರಾಜಕಾರಣದಲ್ಲಿರಲಿಲ್ಲ. ಪಕ್ಷ ನನ್ನ ಬೆಳೆಸಿದೆಯಲ್ಲ, ಒಬ್ಬ ಕಾರ್ಯಕರ್ತನ ತಗೊಂಡೋಗಿ ಇವತ್ತು ದಿವಸ MLC ಮಾಡಿದೆ, ಹಕ್ಕುಬಾಧ್ಯತೆ ಸಮಿತಿ ಅಧ್ಯಕ್ಷ ಮಾಡಿದೆ, ಈಗ ದಿಶಾ ಸಮಿತಿಗೆ ಸದಸ್ಯರು ಮಾಡಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿನದಲ್ಲಿ ನನ್ನ ಪಕ್ಷ ಉತ್ತಮ ಸ್ಥಾನಮಾನಗಳನ್ನು ಕೊಡ್ತದೆ. ಆದರೆ ನಾನು ಕೊನೆ ಉಸಿರಿರೋರು ಕೂಡ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿರ್ತೀನಿ, ನಿಷ್ಠಾವಂತ ಕಾರ್ಯಕರ್ತರ ಪರ ಇರ್ತೀನಿ ಹೊರತು ಪಕ್ಷಾಂತರಗಳ ಪರ ಅಲ್ಲ.
ಸರ್, ಈ ಸಮಾವೇಶ
ಯಾವ ಸಮಾವೇಶ?
ಯಾದವ ಸಮಾವೇಶ.
ಅದು ಪತ್ರಿಕೆಯಲ್ಲಿ ನಾನು ಹೇಳಿದೆ, ನಾನೊಬ್ಬ ಸೀನಿಯರ್ ಅನ್ನೋಕ್ಕಿಂತ ಹೆಚ್ಚಾಗಿ ಹುಟ್ಟಿನಿಂದ ಯಾದವನಾಗಿ ಯದುವಂಶದಲ್ಲಿರ್ತಕ್ಕಂಥವ್ರು ನನ್ನ ಹತ್ರ ಚರ್ಚೆ ಮಾಡಬೇಕಾಗಿರ್ತಕ್ಕಂಥದ್ದು, ಆರ್ಗನೈಸ್ ಮಾಡ್ತಕ್ಕಂಥ ಎಲ್ಲರ ಕರ್ತವ್ಯ ಆಗಿತ್ತು. ಯಾವ ಕಾರಣಕ್ಕೆ ಚರ್ಚೆ ಮಾಡಿಲ್ಲ ಅಂತ ಅರ್ಥನೂ ಆಗಲಿಲ್ಲ. ಗೊಲ್ಲರ ಸಮಾವೇಶ ಮಾಡೋದೇ ಆದರೆ ಯಾದವರ ಸಮಾವೇಶ ಮಾಡೋದಾದರೆ, ಯಾದವ ಸಂಘದ 100 ವರ್ಷಗಳ ಸಮಾವೇಶ ನಡೆಯುವುದೇ ಆದರೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಕಟ್ಟಡ ಅದು 100 ವರ್ಷಗಳು ಓಲ್ಡ್ ಆಗಿರ್ತಕ್ಕಂಥ ಸಂಘ, ಬೆಂಗಳೂರು ರಿಜಿಸ್ಟರ್ ಆಗಿರ್ತಕ್ಕಂಥ ಸಂಘ ಕರ್ನಾಟಕದ ಮಧ್ಯಭಾಗದಲ್ಲಿ ಬೆಂಗಳೂರಲ್ಲಿ ಮಾಡಬೇಕಾಯಿತು. ಒಟ್ಟಾರೆಯಾಗಿ ಇರ್ತಕ್ಕಂಥ ಗೊಲ್ಲರು ಮತ್ತು ಅಲ್ಲ ಉಪಜಾತಿಗಳಾಗಿರ್ತಕ್ಕ 28 ಜಾತಿಗಳನ್ನು ಒಟ್ಟುಗೂಡಿಸಿ ದೊಡ್ಡ ಸಮಾವೇಶನ ಮಾಡಬೇಕಾಗಿತ್ತು. ಅದು ರಾಜ್ಯ ಮಟ್ಟದ ಸಮಾವೇಶ ಆಗಬೇಕಾಯಿತು. ಬೆಳಗಾವಿಯಲ್ಲಿ ನಡೆಯತಕ್ಕ ಸಮಾವೇಶ ನಾನಿದ್ರೆ ಅದನ್ನು ಹಣಬರ ಸಮಾವೇಶ ಮಾಡ್ತಾ ಇದ್ದೆ. ಯಾಕಂದರೆ ಬೆಳಗಾವಿ ಗಡಿಭಾಗದಲ್ಲಿರ್ತಕ್ಕಂಥ ಹಣಬರು ಬಹಳ ಬುಡಕಟ್ಟು ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು. ನಿಮಗೆ ಹೇಳಬೇಕು ಅಂದರೆ ಖಾನಾಪುರದಲ್ಲಿ ಒಂದು ಹುಲಿ ಬಂದು ತಗೊಂಡೋಗಿದ್ದ ಹೆಣ್ಮಗನ ತಗೊಂಡೋಗಿರೋದು ನನಗೆ ಇವತ್ತು ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಮಾಧ್ಯಮಗಳ ಬಗ್ಗೆ ಪ್ರಚಾರವನ್ನು ಮಾಡಿದ್ದೀರಿ. ಅಂತ ಒಂದು ಬುಡಕಟ್ಟು ಜನಾಂಗಕ್ಕೆ ಎಷ್ಟಿಗೆ ಸೇರಿಸ್ತಕ್ಕಂಥ ಕೆಲಸವನ್ನು ನಾಗರಾಜ್ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿ ಹೋರಾಟ ಮಾಡೋ ಸಂದರ್ಭದಲ್ಲಿ ರಾಜಕೀಯ ಪ್ರೇರಿತಕ್ಕಂತಹ ಯಾರ ಹತ್ರವೂ ಚರ್ಚೆ ಮಾಡಿದ್ರೆ ಏಕಪಕ್ಷೀಯ ಮಾಡ್ತಕ್ಕಂಥ ವಿಚಾರಗಳಲ್ಲಿ ನಾನು ಆಕ್ಷೇಪ ವ್ಯಕ್ತ ಮಾಡಿಸೋದಿಲ್ಲ. ಅವ್ರಿಗೆ ಶುಭವಾಗಲಿ ಅನ್ನೋ ಮಾತು ಹೇಳ್ತೀನಿ.
ಅಲ್ಲ, ನಿಮ್ಮ ಅಧ್ಯಕ್ಷರ ಅವ್ರ ಬೆನ್ನೆಲುಬಾಗಿ ನಿಂತಾರ ಅಂತ, ನಿಮ್ಮ ಅಧ್ಯಕ್ಷರ ಆಪ್ತರ ಅವರು.
ಏನ್ ಈಗ ಯಾದವ ಸಮಾಜನೇ ಇಲ್ಲ ಚಿಕ್ಕೋಡಿಯಲ್ಲಿ. ಚಿಕ್ಕೋಡಿಯಲ್ಲಿ ಯಾದವ ಸಮಾಜನೇ ಇಲ್ಲ.
ಅಲ್ಲೇ ಯಾಕೆ ಅಂತ ಸರ್?
ಅಲ್ಲೇ ಯಾಕಂತ ಚಿಕ್ಕೋಡಿಯಲ್ಲಿ ಯಾಕೆ ಆ ಕಡೆ ಇರ್ತದೆಲ್ಲ ಸಮಾಜ?
ಅಂದ್ರೆ ಸತೀಶ್ ಜಾರಕಿಹೊಳಿ ಅಳಿಯಂದ್ರ
ಆ ಪ್ರಶ್ನೆಗಳನ್ನು ಎಲ್ಲಿ ಮಾಡಬೇಕು ಅನ್ನೋ ಪ್ರಶ್ನೆ ಎಲ್ಲರ ಹತ್ರ ಚರ್ಚೆ ಮಾಡಿದ್ದೆ ಆದರೆ ಅದು ಒಂದು ಒಳ್ಳೆಯ ಸಲಹೆ ಸೂಚನೆಗಳು ಬರ್ತಾ ಇತ್ತು. ಇದು ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ನಾಳೆ ಬೆಳಗ್ಗೆ ಗೋಕಾಕ್ ಹೋಗಿ ಸತೀಶ್ ಜಾರಕಿಹೊಳಿ ಹತ್ರ ಚರ್ಚೆ ಮಾಡಲಿದ್ದೇನೆ. ನಿನ್ನೆ ಸಂಜೆ ಮಾತಾಡಿದ್ದಕ್ಕೆ 13ನೇ ತಾರೀಕು ಬೆಳಗ್ಗೆ ಗೋಕಾಕ್ ಬನ್ನಿ ಮಾತಾಡೋಣ ವಿಚಾರನ ಹೇಳಿದ್ದಾರೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಬೆಳಗಾವಿಯಲ್ಲಿ ನಡೀತಕ್ಕ ಸಮಾವೇಶ ಹಿಂದುಳಿದ ವರ್ಗದಿರ್ತಕ್ಕ ಅತಿ ಹಿಂದುಳಿದ ವರ್ಗ ಆಗಿರ್ತಕ್ಕಂತಹ ಹಣಬರ ಪರವಾಗಿರ್ತಕ್ಕಂತಹ ಸಮಾವೇಶ ಮಾಡಿದ್ದೆ ಆದರೆ ನಂದು ಸಂಪೂರ್ಣ ಸಹಕಾರ ಇರ್ತದೆ. ಅದು ನನ್ನ ಅಧ್ಯಕ್ಷತೆಯಲ್ಲಿ ಆಗಬೇಕು, ಇನ್ನೊಬ್ಬರ ಅಧ್ಯಕ್ಷತೆ ರಾಜಕೀಯ ಇರಬಾರ್ದು ಅಂತ ಹೇಳ್ತೀನಿ. ಬೆಳಗಾವಿಯ ಅಳಿಯನಾಗಿ ನಾನು ಹೇಳ್ತಾ ಇದ್ದೀನಿ, ಬೆಳಗಾವಿ ಕಾರ್ಯಕರ್ತನಾಗಿ ನಾನು ಹೇಳ್ತಾ ಇದ್ದೀನಿ, ಬೆಳಗಾವಿಯಲ್ಲಿರ್ತಕ್ಕಂಥ ಹಣಬರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾವ ರೀತಿ ನಾನೇ ಹೋರಾಟ ಮಾಡಿರ್ತಕ್ಕಂಥದ್ದು, 20 ವರ್ಷದಿಂದ ಹೋರಾಟ ಮಾಡ್ಕೊಂಡ ಕಾಡುಗೊಲ್ಲರಿಗೆ ಈ ಮೊನ್ನೆ ತಾನೇ ಸಿದ್ದರಾಮಯ್ಯನವರು ಅವರಿಗೆ ಎಸ್ಟಿಗೆ ರೆಕಮೆಂಡ್ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ.
ಮತ್ತೆ ಡಿ.ಟಿ. ಶ್ರೀನಿವಾಸ್ ಅವರು ಕಾಡುಗಲ್ಲರ ಎಷ್ಟು ಸೇರ್ಸ್ಬೇಕಂತ ವಿರೋಧ ಮಾಡಿದ್ರು, ಈಗ ಅವ್ರ ನೇತೃತ್ವದಲ್ಲಿ ಸಮಾವೇಶ ಆಗ್ತಿದೆ.
ಒಂದು ಹೇಳ್ತೀನಿ, ಅದೇ ದುರಂತ ಅನ್ನೋ ವಿಚಾರ ಹೇಳ್ತಾ ಇದ್ದೀನಿ. ಎಲ್ಲರನ್ನು ತಗೊಂಡು ಹೋಗದೆ ಇದ್ರೆ ಒಂದು ಸಮಾಜ ಅಂದರೆ ಅದು ಸಾಮೂಹಿಕ ನಾಯಕತ್ವ ಆಗಬೇಕಾಗ್ತದೆ. ಯಾವುದೋ ಒಂದು ಮನೆಗೋಸ್ಕರ ಕಟ್ಟುಪಾಡನ್ನ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಒಂದು ಒಂದು ಮನೆಗೆ ಸಮುದಾಯವನ್ನು ಗುಲಾಮಗಿರಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ನಾಗರಾಜ್ ಎಂದು ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಸಮಾಜ ಅಂದರೆ ಸಾಮೂಹಿಕ ನಾಯಕತ್ವ ಮಾತು ಹೇಳ್ತಾ ಇದ್ದೀನಿ.
ಸರ್, ಚಿಕ್ಕೋಡಿ ಯಾಕೆ, ಚಿಕ್ಕೋಡಿ ಆಯ್ಕೆ ಯಾಕೆ ಅಂತ, ಚಿಕ್ಕೋಡಿ ಆಯ್ಕೆ ಯಾಕೆ, ಚಿಕ್ಕೋಡಿ?
ಅದನ್ನ ಅವ್ರನ್ನ ಪ್ರಶ್ನೆ ಮಾಡಬೇಕು, ಚಿಕ್ಕೋಡಿಯಲ್ಲಿರ್ತಕ್ಕಂಥ ಲೋಕಸಭಾ ಸದಸ್ಯರನ್ನು ಕೇಳಬೇಕು, ಬೆಳಗಾವಿ ಉಸ್ತುವಾರಿ ಸಚಿವರನ್ನು ಕೇಳಬೇಕು. ಯಾಕೆ ಅಂತ ವಿಚಾರದೆ ಇದು ಹಣಬರ ಸಮಾವೇಶ ಆಗಬೇಕಾಯ್ತು ಹೊರತು ಬೆಂಗಳೂರಿನ ಯಾದವರು ಗೊಲ್ಲರು ಅಂತ ಹೇಳಿದ್ಕೊಂಬಂದು ಜನ ಸೇರಿಸ್ತಕ್ಕಂಥದ್ದೆಲ್ಲರೂ ಕೂಡ ಹಣಬರೇ ಆಗಿರ್ತಾರೆ. ಆದರೆ ಸಮಾವೇಶ ಮಾತ್ರ ಯಾದವ್ರದ್ದಾಗಿರ್ತದೆ. ಹಣಬರನ್ನ ಸೈಡ್ ಲೈನ್ ಮಾಡ್ಲಿಕ್ಕೆ ಹೋಗಬಾರ್ದು. ಇದೇ ರೀತಿ ಕೂಡ ಹಿರಿಯೂರಲ್ಲಿ ಕೂಡ ಅವರಿಗೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ಕೂಡ ಇದೇ ರೀತಿ ಕಾಡುಗೊಲ್ಲರನ್ನ ಅವ್ರು ಸೈಡ್ ಲೈನ್ ಮಾಡಿದ್ದಕ್ಕೆ ಅವ್ರನ್ನ ಸೋಲಿಸಿ ಮನೆಗೆ ಕಳಿಸಿದ ಕೆಲಸವನ್ನು ನಾವು ನೋಡಿದ್ದೇವೆ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಕಾಡುಗೊಲ್ಲರಿರಲಿ, ಹಣಬರಿರಲಿ, ಅಥವಾ ಇನ್ನಿತರ ಉಪಜಾತಿಗಳಿರ್ತಕ್ಕಂಥ ಯಾವುದೇ ಇದ್ದರೂ ಕೂಡ ಅವೆಲ್ಲವನ್ನು ಒಟ್ಟಿಗೆ ತಗೊಂಡು ಹೋಗ್ತಕ್ಕ ಸಾಮೂಹಿಕ ನಾಯಕತ್ವ ಇರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಯಿತು. ಈ ವಿಚಾರಗಳನ್ನು ಮಾಡ್ತಾ ಇರ್ತೀನಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮನ್ನ ಬದಿಗಿತ್ತು ಮಾಡ್ತಕ್ಕಂಥದ್ದು, ಕೇವಲ ನಾವು ಫೋಟೋ ಹಾಕ್ತಕ್ಕಂಥದ್ದು, ನಾವು ಕರೆದಿದ್ದೀವಿ ಬಂದಿಲ್ಲ ಅಂತ ಹೇಳ್ತಕ್ಕಂಥದ್ದಕ್ಕೆ ಅದಕ್ಕೆಲ್ಲ ನಾಗರಾಜ್ ಮಣೆ ಹಾಕೋನಲ್ಲ. ಕಾರ್ಯಕ್ರಮ ನಡೆದಿದ್ದಾದರೆ ನಾನು ಮುಖ್ಯಮಂತ್ರಿಗಳಿಗೆ ಮಾತಾಡ್ತೀನಿ, ಉಪಮುಖ್ಯಮಂತ್ರಿಗಳಿಗೆ ಮಾತಾಡ್ತೀನಿ, ಸತೀಶ್ ಜಾರಕಿಹೊಳಿಗೆ ಮಾತಾಡ್ತೀನಿ, ನೀವು ಬಂದು ಭಾಗವಹಿಸ್ತೀವಿ, ಆ ಸತ್ಯವನ್ನು ಪ್ರತಿಪಾದನೆ ಮಾಡ್ತೀನಿ, ಹಣಬರ ಪರ ಇಡ್ತೀನಿ ಅನ್ನೋ ಮಾತನ್ನು ಹೇಳ್ತೀನಿ.
ಸರ್ ಈಗ
ಈ ಸಮಾವೇಶ ಮಾಡ್ತಿರೋದು ಯಾರು ಸರ್?
ಅಲ್ಲ, ನಾಗರಾಜ್ ಯಾದವ್ ಅವ್ರನ್ನ
ಸತೀಶ್ ಜಾರಕಿಹೊಳಿನ ನಿಮ್ಮ ಪಕ್ಷ ಸಮಾಜದ ಅಧ್ಯಕ್ಷರ?
ಯಾರು
ಸಮಾವೇಶ ಮಾಡ್ತಾರೆ.
ಸಮಾವೇಶ ಮಾಡ್ತಿರೋದು ಯಾರು?
ಸಮಾವೇಶ ಮಾಡ್ತಾ ಇರೋದು ಯಾರು?
ಆರ್ಗನೈಸ್ ಮಾಡಿರೋದು ಯಾರು?
ಆರ್ಗನೈಸ್ ಮಾಡಿದ ಸಮಾಜದಿಂದ ಹೊರತು ಸತೀಶ್ ಜಾರಕಿಹೊಳಿ ಸಾಹೇಬ್ರದ್ದು ಏನಿಲ್ಲ. ಅವರೇನೋ ಕೇಳದೆ ಒಂದು ಗಾಡಿ ಗಿಡಿ ಕೊಡಿಸ್ತಕ್ಕಂಥ ಕೆಲಸ ಸಹಾಯ ಸಹಕಾರ ಮಾಡಿರ್ಬೋದು. ಅದು ಸತೀಶ್ ಜಾರಕಿಹೊಳಿ ಎಂದೂ ಕೂಡ ಆ ರೀತಿಯಾದಂತಹ ನಾಗರಾಜ್ ಯಾದವ್ ದೂರಿಟ್ಟು ಮಾಡ್ತಕ್ಕಂಥ ಕೆಲಸನ ಸತೀಶ್ ಜಾರಕಿಹೊಳಿ ಮಾಡಲ್ಲ.
ನಾಗರಾಜ್ ಯಾದವ್ ಅವರು ಸಿದ್ದರಾಮಯ್ಯ ಆಪ್ತ
ಈಗ ಡಿ ಟಿ ಶ್ರೀನಿವಾಸ್ ಅವರು ಡಿ.ಕೆ. ಶಿವಕುಮಾರ್ ಜೊತೆಗೆ ಗುಡ್ಸ್ಕೊಂಡಂತವ್ರು.
ಹೌದಾ?
ಹೌದು, ಮತ್ತೇನು ಸುಳ್ಳು ಏನ್ ಸರ್?
ಸರ್.
ಇಲ್ಲ,
ಈಗ
ಅವರೇ ಕರ್ಕೊಂಡ್ ಅಲ್ಲ, ಡಿ.ಕೆ.
ನನ್ಗೆ ಗೊತ್ತಿಲ್ಲ ನೀವು ಹೇಳ್ತಾ ಇದ್ದೀರಿ.
ಶಿವಕುಮಾರ್ ಜೊತೆ ಗುಡ್ಸ್ಕೊಂಡಂತವ್ರು. ಈಗ ಸತೀಶ್ ಜಾರಕಿಹೊಳಿ ಅವ್ರಿಗೆ ಒಂದ್ ಸ್ವಲ್ಪ ಕ್ಲಾಶಸ್ ನಡೀತಿದೆ. ಆ ಕಾರಣಕ್ಕೆ ಇಲ್ಲಿ ಚಿಕ್ಕೋಡಿಯಲ್ಲಿ ಮಾಡ್ತಾರೆ. ಯಾಕಂದ್ರೆ ಅಹಿಂದ ನಾಯಕರೇ ಸತೀಶ್ ಜಾರಕಿಹೊಳಿ ಅವರು ಅಂತಿದ್ದಾರೆ. ಅದನ್ನ ಒಂದ್ ಸ್ವಲ್ಪ ಡೌನ್ ಮಾಡ್ಬೇಕಂತ
ಇದು ಈ ಒಳಾರ್ಥಗಳು ನನಗೆ ಅರ್ಥ ಆಗದೆ ಇರ್ಬೋದು. ನನಗೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಮೊದಲನೇ ಬಾರಿ ಶಾಸಕರಾದ್ರಲ್ಲ, ಆವತ್ತಿಂದನೂ ಪರಿಚಯ ನನಗೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಬಂದಾಗಿಂದ ನಾನು ಅವರ ಶಿಷ್ಯನಾಗಿ ಕೆಲಸ ಮಾಡಿದ್ದೇನೆ. ನನ್ನ ಒಡನಾಟ ಇಬ್ಬರದ್ದು ಚೆನ್ನಾಗಿರ್ತದೆ. ಇವ್ರು ಯಾರ ಹತ್ರ ಒಡನಾಟ ಇಟ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದು ಅವರೇ ಹೇಳಬೇಕಾಗ್ತದೆ ಹೊರತು ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಆದರೆ ಒಂದು ಮಾತ್ರ ಹೇಳ್ತೀನಿ, ಯಾದವ ಸಮುದಾಯದ ಯದುವಂಶ ಅಂತಕ್ಕಂಥ ಶ್ರೀಕೃಷ್ಣನ ಭಕ್ತರಾಗಿರ್ತಕ್ಕಂಥ ಎಲ್ಲರನ್ನೂ ತಗೊಂಡು ಹೋಗ್ತಕ್ಕಂಥದ್ದೇ ಯಾದವ ಸಮುದಾಯದಲ್ಲಿರ್ತಕ್ಕಂಥ ಒಂದು ದೊಡ್ಡ ವಿಶ್ವಾಸ. ಅದನ್ನು ಬಿಟ್ಟು ಅದೇ
ನಿಮ್ಮನ್ನ ಬಿಟ್ಟು ಮಾಡ್ತಿದ್ದಾರೆ.
ಅಲ್ಲ, ನಿಮ್ಮ
ದುರಂತ ಅನ್ನೋ ವಿಚಾರನ ಹೇಳ್ತಾ ಇದ್ದೀನಿ. ನನ್ನ ಬಿಟ್ಟು ಮಾಡೋ ಪ್ರಶ್ನೆ ಅಲ್ಲ. ನಾನು ನೋಡಿದ್ದೀನಿ ಎಲ್ಲ ಹ್ಯಾಂಡ್ಬಿಲ್ ನನ್ನ ಹೆಸರುಗಳನ್ನ ಹಾಕಿದ್ದಾರೆ. ಸುಮ್ಮನೆ
ಅಲ್ಲ, ನಿಮ್ಮ ಪಕ್ಷದಲ್ಲಿ ನಾಗರಾಜ್ ಯಾದವ್ ಅವರು ಬೆಳಿಬಾರದು ಅನ್ನೋ ಒಂದು
ಈಗ
ನಾಗರಾಜ್ ಅವರ ಬೆಳಗ್ಗೆಯನ್ನು ನಾ ಪಕ್ಷ ನೋಡ್ತದೆ ಹೊರತು ಈ ಇಂಡಿವಿಜುವಲ್ ಅಲ್ವೇ ಅಲ್ಲ.
ಅಲ್ಲ, ಕೆಲವೊಂದಿಷ್ಟು ಜನ ಬಯಸ್ತಾ ಇದಾರೆ ನಾವು ಬೆಳಿಬಾರ್ದು ಅಂತ.
ಅದಕ್ಕೆ ಹೋರಾಟ ಮಾಡಲಿಕ್ಕೆ ನಾಗರಾಜ್ ಶಕ್ತಿ ಇದೆ. ಅದು ಶಕ್ತಿನ ತೋರಿಸ್ತಕ್ಕ ಸಮಯನೂ ಹತ್ರ ಬಂದಿದೆ.
ಸರ್, ಈಗ ನೀವು ಪಕ್ಷ ಅಧಿಕಾರಕ್ಕೆ ಬಂದು ಹತ್ತತ್ರ 2 ವರ್ಷ ಆಗಿ ಬಂತು. ಇದುವರೆಗೂ ಒಬ್ಬನೇ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗೂ ಯಾವುದೇ ನಿಗಮಗಳ ಹಂಚಿಕೆ ಮಾಡಿಲ್ಲ.
ಇಲ್ಲ
ನೀವು ಸ್ಥಳೀಯ ಅಂದ್ರೆ ತಳಮಟ್ಟದ ಕಾರ್ಯಕರ್ತರು ಯಾರಿಗೂ ಕೂಡ ನಿಗಮ ಮಂಡಳಿಗಳು
ಇಲ್ಲ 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 ಇಲ್ಲ, ಅದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ.
ಡೈರೆಕ್ಟರ್
ಹೇಳ್ತೀನಿ, ಡೈರೆಕ್ಟರ್ಸ್ ಮೆಂಬರ್ಸ್ ಮಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ನಡೆದಿದೆ, ಎಲ್ಲ ಪಟ್ಟಿ ಹಾಕಿದೆ, ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಬೆಳಗಾವಿಯಲ್ಲೇ ಮಾಡಿ ಬೂಡಾಗೆ ಒಬ್ಬ ಕಾರ್ಯಕರ್ತರು ಮಾಡಿಲ್ವಾ ಅಧ್ಯಕ್ಷನಾಗಿ?
ಒಬ್ಬರೇ ಒಬ್ಬರು ಬೆಳಗಾವಿ ಒಬ್ಬರೇ ಬುಡ, ಮತ್ತೆ ಯಾರು ಉಳಿದವ್ರು ಯಾರು ಮಾಡಿದ್ರು?
ಹಾಂ, ನೀವು ಒಬ್ಬರು ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಉದಾಹರಣೆ ಕೊಟ್ಟಿದ್ದೀನಿ.
ಅಲ್ಲ, ಚಿಂಗ್ಳೆ
ಹಾಂ, ಒಂದು ಮಾತ್ರ ಹೇಳ್ತೇನೆ, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು ಅಥವಾ ಡಿ.ಕೆ.
ಸಾಹೇಬರು ಪ್ರತಿನಿಧಿಸುವ ನಿಪ್ಪಾಣಿಯಲ್ಲಿ
ಶಿವಕುಮಾರ್ ಸಾಹೇಬ್ರು ಇರ್ಬೋದು ಅಥವಾ ಹೈಕಮಾಂಡ್ ಇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾರೆ. ಇಷ್ಟರಲ್ಲೇ ಬೋರ್ಡು ಕಾರ್ಪೊರೇಷನ್ಗಳಿಗೆ ನೇಮಕ ಮಾಡುವಾಗ ನಿಷ್ಠಾವಂತ ಕಾರ್ಯಕರ್ತರ ಮಾಡಿ ಅಂತ ನಾನು ಕೂಡ ಕೇಳಿದ್ದೇನೆ.
Thank you sir, thank you sir.
ಧನ್ಯವಾದಗಳು.
ನೀವು ನಮ್ಮ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅನ್ನೋದು ಅಷ್ಟೇ ನಮ್ಗೆ ಅಸಮಾಧಾನ.